ಗಗನಕ್ಕೇರಿದ ಪೆಟ್ರೋಲ್ ಡೀಸೆಲ್ ಬೆಲೆ, ಇತಿಹಾಸ ಸೃಷ್ಟಿಸಿದ ತೈಲ ಬೆಲೆ. ತೈಲಬೆಲೆ ದರ ಏರಿಕೆಯಿಂದ ಜನರ ಜೇಬಿಗೆ ಕತ್ತರಿ. ಪೆಟ್ರೋಲ್ ಲೀಟರ್ಗೆ ನೂರ ಮೂರು ರು ಹತ್ತು ಪೈಸೆ, ಡೀಸೆಲ್ ಲೀಟರ್ಗೆ ತೊಂಬತ್ತೆರಡು ರು ಎಪ್ಪತ್ತಾರು ಪೈಸೆಗೆ ಏರಿಕೆ. ರಾಜ್ಯದ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಪೆಟ್ರೋಲ್ ಲೀಟರ್ಗೆ ನೂರ ಮೂರು ರು ಹತ್ತು ಪೈಸೆ, ಡೀಸೆಲ್ ಲೀಟರ್ಗೆ ತೊಂಬತ್ತೆರಡು ರು ಎಪ್ಪತ್ತಾರು ಪೈಸೆಗೆ ಏರಿಕೆಯಾಗಿದ್ದು ಇದು ರಾಜ್ಯದ ಇತಿಹಾಸದಲ್ಲಿ ಸರ್ವಕಾಲಿಕ ಗರಿಷ್ಠ ಬೆಲೆಯಾಗಿ ದಾಖಲಾಗಿದೆ. ಪೆಟ್ರೋಲ್ ಡೀಸೆಲ್ ಬೆಲೆ ಈ ಪ್ರಮಾಣದಲ್ಲಿ ಏರಿಕೆಯಾಗಿರುವುದನ್ನು ಕಂಡು ವಾಹನ ಸವಾರರು ಹಾಗೂ ಸಾರ್ವಜನಿಕರು ಕಂಗಾಲಾಗಿದ್ದಾರೆ. ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಿರುವ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಜನರನ್ನು ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಡೀಸೆಲ್ ಹೆಚ್ಚಳದಿಂದಾಗಿ ವ್ಯಾಪಾರೀಕೃತ ವಾಹನಗಳ ಸಂಚಾರದ ದರ ಹೆಚ್ಚಳವಾಗುತ್ತಿದ್ದು ಇದು ಇನ್ನೊಂದು ರೀತಿಯಲ್ಲಿ ಹೊರೆಯಾಗುತ್ತಿದೆ. ಕಳೆದ ಅನೇಕ ದಿನಗಳಿಂದ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಪೈಸೆ ರೂಪದಲ್ಲಿ ಏರಿಕೆಯಾಗುತ್ತಿದ್ದ ಪರಿಣಾಮ ಸಾರ್ವಜನಿಕರು ಹೆಚ್ಚು ತಲೆ ಕೆಡಿಸಿಕೊಂಡಿರಲಿಲ್ಲ. ಆದರೆ ಪೆಟ್ರೋಲ್ ಬೆಲೆ ಲೀಟರ್ಗೆ ನೂರ ಮೂರು ರು ಹತ್ತು ಪೈಸೆ ದಾಖಲಾಗಿರುವುದನ್ನು ಪೆಟ್ರೋಲ್ ಬಂಕ್ಗಳಲ್ಲಿ ಕಂಡ ಬೈಕ್ ಹಾಗೂ ವಿವಿಧ ವಾಹನಗಳ ಸವಾರರು ಗಾಬರಿಗೊಂಡಿದ್ದಾರೆ. ಚುನಾವಣೆ ಫಲಿತಾಂಶದ ಬಳಿಕ ರಾಜ್ಯ ಸರ್ಕಾರದ ಈ ನಡೆ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಲೋಕಸಭಾ ಚುನಾವಣೆ ಫಲಿತಾಂಶದಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಸೀಟು ಬರದಿದ್ದರಿಂದ ರಾಜ್ಯ ಸರ್ಕಾರ ಪೆಟ್ರೋಲ್ ಏರಿಕೆ ಬರೆ ನೀಡಿದೆ ಎಂದು ಸಾರ್ವಜನಿಕರು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಪೆಟ್ರೋಲ್ ರೇಟ್ ಎಲ್ಲ ಡೀಸೆಲ್ ರೇಟ್ ಎಲ್ಲ ಜಾಸ್ತಿ ಆಗ್ಬಿಟ್ಟಿದೆ. ಹಿಂಗಾದ್ರೆ ತುಂಬಾ ಜನರಿಗೆಲ್ಲ ನಮಗೆಲ್ಲ ಸಮಸ್ಯೆ ಆಗುತ್ತೆ. ಗಾಡಿ ಓಡ್ಸಕ್ಕೂ ಆಗಲ್ಲ, ಬಹಳ ಹಿಂಸೆ ಆಗ್ತಿದೆ. ಆದಷ್ಟು ಪೆಟ್ರೋಲ್ ರೇಟ್ ಡೀಸೆಲ್ ರೇಟ್ ಎಲ್ಲ ಕಮ್ಮಿ ಆಗ್ಬೇಕು. ಕಮ್ಮಿ ಆದ್ರೆ ನಮಗೆ ಒಂದ್ ಸ್ವಲ್ಪ ಬಾಡಿಗೆ ಗಿಡಿಗೆ ಓಡ್ಸಕ್ಕೆಲ್ಲ ಅನುಕೂಲ ಆಗುತ್ತೆ.
ಪೆಟ್ರೋಲ್ ರೇಟ್ ಎಲ್ಲ ಡೀಸೆಲ್ ಎಲ್ಲ ಜಾಸ್ತಿ ಆಗಿದೆ. ದುಡಿಮೆ ಇಲ್ಲ, ಭಾರಿ ಕಷ್ಟ ಆಗಿದೆ ಜೀವನ.
ಪೆಟ್ರೋಲ್ ರೇಟು ತುಂಬಾ ಜಾಸ್ತಿ ಐತಿ, ತುಂಬಾ ಹೊರೆ ಆಗ್ತೈತೆ ನಮಗೆ. ಇದರಿಂದ ಮತ್ತೆ ರಾಜ್ಯ ಸರ್ಕಾರ ಸೆಸ್ ಹಾಕಿದ್ರಿಂದ ತುಂಬಾ ತೊಂದರೆ ಆಯ್ತು ನಮಗೆ.
ಜನ ದುಡ್ಡು ಕೇಳಿದ್ರೆ, ಜಾಸ್ತಿ ಕೇಳಿದ್ರೆ ಕೊಡಲ್ಲ. ಏನ್ ಮಾಡೋದು, ತುಂಬಾ ತೊಂದರೆ ಆಗ್ತೈತಿ.
ಪೆಟ್ರೋಲ್ ರೇಟ್ ತುಂಬಾ ಜಾಸ್ತಿ ಆಗಿದೆ. ಸಾರ್ವಜನಿಕರು ಆಟೋಕ್ಕೆ ತುಂಬಾ ಹತ್ತುತ್ತಾ ಇಲ್ಲ. ಇತ್ತೀಚೆಗೆ ಆಟೋ ತುಂಬಾ ಬಾಡಿಗೆನೆ ಕಮ್ಮಿ ಆಗಿದೆ. ಆ, ಮಹಿಳೆಯರಾಗ್ಲಿ ಯಾರೇ ಆಗ್ಲಿ ಬಸ್ ಫ್ರೀ ಬಸ್ ಅಂತ ಆಟೋಕ್ಕೆ ಹತ್ತೋದು, ಆಟೋ ಹತ್ತಲ್ಲ, ಎಲ್ಲ ಬಸ್ಸಿಗೆ ಹೋಗ್ತಾರೆ. ನಮಗೆ gas rate, petrol rate, diesel rate ಯಾವುದೇ ಒಂದಾಗ್ಲಿ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ. ಅದರಿಂದ ಸಾರ್ವಜನಿಕ ಆಟೋ ಓಡಿಸೋದಾಗ್ಲಿ, ಕ್ಯಾಬ್ ಡ್ರೈವರ್ಗಳಿಗೆ ಆಗ್ಲಿ, ಇಲ್ಲ ಟ್ಯಾಕ್ಸಿಗಳಿಗೆ ಆಗ್ಲಿ ತುಂಬಾ ತೊಂದರೆ ಆಗ್ತೈತೆ.
ಏನಿಲ್ಲ, ಪೆಟ್ರೋಲ್ ಬೆಲೆ ಎಲ್ಲ ಜಾಸ್ತಿ ಆಗಿದೆ. ನಮಗೆಲ್ಲ ಜೀವನ ಮಾಡೋದು ತೀರಾನೇ ಕಷ್ಟ ಉಂಟು.
ಪೆಟ್ರೋಲ್ ಏರಿಕೆ ಆಗಿರೋದ್ರಿಂದ ಸಮಸ್ಯೆ ಆಗಿದೆ, ಎಲ್ಲರದ್ದು ಆಗಿದೆ, ನಮ್ಮೊಬ್ರಿಗೆ ಅಂತಲ್ಲ. ಟೂ ವೀಲರ್ ಇರ್ಬೋದು, ಫೋರ್ ಫೋರ್ ವೀಲರ್ ಇರ್ಬೋದು, ಮತ್ತೆ ಈ ಲಾರಿ ಅದು ಊರು ಅಂತ ಹೇಳಿದ್ರೆ ತರಕಾರಿ ಅದು ಇದು ಎ ಪಿ ಎಂ ಸಿದೆಲ್ಲ ಸಾಗಿಸ್ತಾರೆ. ಅವ್ರಿಗೆ ಎಲ್ಲ ರೇಟ್ಗಳು ಈಗಲೇ ತರಕಾರಿದೆಲ್ಲ ಜಾಸ್ತಿ ಆಗಿದೆ. ಹಂಗಾಗಿ ಮತ್ತೆ ಇನ್ನೊಂದು, ನಮಗಂತೂ ಟ್ಯಾಕ್ಸಿ ಓಡಿಸೋರು ಮುಂಚೆನೇ ಬಾಡಿಗೆ ಇಲ್ಲ, ಮುಂಚೆನೇ ರೇಟ್ ಜಾಸ್ತಿ ಇತ್ತು, ಈಗಂತೂ ಅತಿ ಹೆಚ್ಚಾಗಿದೆ. ಹಾಗಾಗಿ ಇದರಿಂದ ಯಾರಿಗೂ ಉಪಯೋಗನೋ ಯಾರಿಗೂ ಉಪಯೋಗ ಇಲ್ಲ ನಮಗಂತೂ ಗೊತ್ತಿಲ್ಲ. ದೇವರಾಣೆ ಈಗಲೂ ವಾರಕ್ಕೊಂದು ಬಾಡಿಗೆನೂ ಆಗ್ತಿಲ್ಲ, ಏನೂ ಇಲ್ಲ. ಅಂಥದ್ರಲ್ಲಿ ಇದು ಪೆಟ್ರೋಲ್ ರೇಟ್ ಜಾಸ್ತಿ ಆಗೋದ್ರಿಂದ ವರಮಾನ ಆಗಲಿ, ನಮ್ಮ ದುಡಿಮೆ ಆಗಲಿ, ಎಲ್ಲಿಂದ ತರೋದು, ಏನು ಮಾಡೋದು ಅನ್ನೋದು ಅರ್ಥ ಆಗ್ತಾ ಇಲ್ಲ.
ಪೆಟ್ರೋಲ್ ಎಲ್ಲ ರೇಟ್ ಜಾಸ್ತಿ ಆಗಿರೋದಲ್ದಲೆ ನಮ್ದು ಡಾಕ್ಯುಮೆಂಟಿಂದು ಎಲ್ಲ ರೇಟ್ ಎಲ್ಲ ಜಾಸ್ತಿ ಆಗಿದೆ. ಅದ್ರ ಮಧ್ಯೆ ಈಗ ಮತ್ತೆ ಪೆಟ್ರೋಲ್ ಡೀಸೆಲ್ ಎಲ್ಲ ಮತ್ತೆ ಜಾಸ್ತಿ ಆದ್ರೆ ಮತ್ತೆ ಹೊರೆ ಹೊರ್ಸಿದಂಗೆ ಆಗ್ತಿದೆ ಟ್ಯಾಕ್ಸಿ ಅವರಿಗೆ. ಟ್ಯಾಕ್ಸಿ ಅವರಿಗೆ ಅನ್ನೋದ್ಕಿಂತ ಎಲ್ಲ ವೆಹಿಕಲ್ನವರಿಗೂ ಅಷ್ಟೇ, ಟ್ರಾನ್ಸ್ಪೋರ್ಟ್ ವೆಹಿಕಲ್ಗಳಿಗೆ ಎಲ್ಲದಕ್ಕೂ ಮತ್ತೆ ಹೊರೆ ಹಾಕಿದಂಗೆ ಆಗಿದೆ. ಇದನ್ನ ಸ್ವಲ್ಪ ಯೋಚನೆ ಮಾಡ್ಬೋದಿತ್ತು ಸರ್ಕಾರ. ಎಲ್ಲ ಬಿಟ್ಟಿ ಭಾಗ್ಯಗಳು ಕೊಟ್ಟು ಬೇರೆದ್ರ ಮೇಲೆ ಹಾಕೋದನ್ನ ನಮ್ಮ ಮೇಲೆ ಹಾಕ್ಬಿಟ್ಟು ಅವರಿಗೆ ಬಿಟ್ಟಿ ಭಾಗ್ಯದಲ್ಲಿ ಕೊಡ್ತಾ ಇದ್ದಾರೆ ಅಷ್ಟೇ.